ಕಾರ್ಪಣ್ಯದ ಹೂವು ಕೃತಿ ಬಿಡುಗಡೆ. ಕವಯತ್ರಿ ಕೃಪಾ ದೇವರಾಜ್ ಅವರ ಹೊಸ ಕೃತಿ ಕಾರ್ಪಣ್ಯದ ಹೂವು ಕವನ ಸಂಕಲನ ಬಿಡುಗಡೆಗೊಂಡಿತು. ಕಣಿವೆಯ ಸುಂದರ ಪರಿಸರದಲ್ಲಿ ನಡೆದ ಅನೌಪಚಾರಿಕ ಸಭೆಯೊಂದರಲ್ಲಿ ಸಾಹಿತಿ ಭಾರದ್ವಾಜ್ ಪುಸ್ತಕ ಬಿಡುಗಡೆ ಮಾಡಿ ಮಾತನಾಡಿ, ಸರಳ ವ್ಯಕ್ತಿತ್ವದ ಬರಹಗಾರರಿಂದ ಆಪ್ತ ಬರಹಗಳು ಹೊರಹೊಮ್ಮುತ್ತವೆ ಎಂದರು.
ನನ್ನ ಪುಸ್ತಕದ ಬಗ್ಗೆ ಏನೋ ಒಂದು ಕೆಟ್ಟದಾಗಿ ಕಮೆಂಟ್ ಹಾಕಿದ್ರು ಅಂತ ಹೇಳಿ ಅನಂತ ಹೇಳಿದ್ರು. ಚೆನ್ನಾಗಿ ಬರ್ದಿದೀಯಾ ಅಂತ ಹೇಳಿದ್ದೀನಿ ಮೊದಲು. ಆಮೇಲೆ ಕುತೂಹಲದಿಂದ ನಾನು ಮಾಮೂಲಿ ನನ್ನ ಬೇಹುಗಾರ ಒಬ್ಬ ಇದ್ದಾನೆ, ರಂಜಿತ್ ಕೌಲುಪಾರ ಅಂತ, ಅವನು ಚೂಬಿಟ್ಟೆ ನಾನು, ಯಾರ ಹುಡುಗಿ ಪತ್ಯಾಚಾಯ ಅಂತ. ಆಮೇಲೆ ಕೃಪಾ ನನಗೆ ಬಹಳ ಹತ್ತಿರದ ಹುಡುಗಿ ಆದ್ಲು. ಕೆಲವು ಸಲ ನನಗೆ ತುಂಬ ಖುಷಿಯಾಗೋ ಹುಡುಗಿ. ನಾನು ನಮ್ಮನೆ ಸುಂದರಮ್ಮ ಅಂತ ಕರಿತೀನಿ ಅವಳನ್ನ. ಮತ್ತೆ ತುಂಬ ಚೆನ್ನಾಗಿ ಬರೀತಾಳೆ. ಎಲ್ಲಕ್ಕಿಂತ ಹೆಚ್ಚಾಗಿ ಅಹಂಕಾರ ಇಲ್ಲದ ಹೆಣ್ಮಗಳು. ತುಂಬ ಸರಳವಾಗಿ ಎಲ್ಲರ ಜೊತೆ ಬೆರೀತಾಳೆ. ತುಂಬ ಖುಷಿ ಖುಷಿಯಲ್ಲಿ ಇರ್ತಾಳೆ. ತುಂಬ ಖುಷಿ ಜಾಸ್ತಿಯಾಗಿ ಎರಡು ಬೆನ್ನಿಗೆ ತಟ್ಟಿದ್ರು ತಟ್ಟಿಸ್ಕೋತಾಳೆ. ಚೆಂದ ಬರೀತಾಳೆ. ಎಲ್ಲಕ್ಕಿಂತ ಹೆಚ್ಚಾಗಿ ತುಂಬ ಚೆನ್ನಾಗಿ ಬರೆಯುವ ಹೆಣ್ಮಗಳು. ಮತ್ತೆ ಇನ್ನಷ್ಟು ಚೆನ್ನಾಗಿ ಬರೆಯಬೇಕು ಅನ್ನುವ ಹುಮ್ಮಸ್ಸು ಮತ್ತು ಆ ಪ್ರಯತ್ನ ಇರೋದ್ರಿಂದ ತುಂಬ ಖುಷಿ ಆಗುತ್ತೆ.
ಬೆಂಗಳೂರಿನ ಲೇಖಕ ಇರ್ಫಾನ್ ಮಾತನಾಡಿ, ಕೊಡಗಿನ ಸುಂದರ ಪರಿಸರ ಲೇಖಕರಿಗೆ ಸುಂದರ ವಿಷಯ ಒದಗಿಸುತ್ತದೆ ಎಂದು ತಿಳಿಸಿದರು. ಲೇಖಕಿ ಕೃಪಾ ದೇವರಾಜ್ ಮಾತನಾಡಿ, ಸರಳತೆ ಬಯಸುವ ತಾನು ಕಥಾ ಸಂಕಲನವನ್ನು ಅದ್ದೂರಿಯಾಗಿ ಬಿಡುಗಡೆ ಮಾಡಲು ಬಯಸಲಿಲ್ಲ ಎಂದು ಹೇಳಿದರು. ಬರಹಗಾರ ನೌಷದ್ ಜನ್ನತ್, ಪತ್ರಕರ್ತ ಬಿಜಿ ಅನಂತಶಯನ, ಚುಟುಕ ಕವಿ ಹಾತಿ ಜಯಪ್ರಕಾಶ್ ಮಾತನಾಡಿದರು.
ನಮಸ್ಕಾರ. ಕೃಪಾ ದೇವರಾಜ್ ಅವರು ಕವಿತ್ರಿ ಮತ್ತೆ ಬರಹಗಾರಕ್ಕೆನ್ನೋಕ್ಕೆ ಮುಂಚೆ ನಮಗೆ ಒಂದು ಆತ್ಮೀಯ ಗೆಳತಿ ಇರ್ಬೋದು, ನಮ್ಮ ತಂಗಿ ಇರ್ಬೋದು, ಆ ರೀತಿಯಲ್ಲಿ ನಾನು ಪರಿಗಣಿಸ್ತೀನಿ. ಬರಹಗಾರರು ಎಲ್ಲರೂ ಅವರವರ ಭಾವನೆಗಳನ್ನ ಕಥೆಗಳಾಗಿ, ಕವನಗಳಾಗಿ ಬರೀತಾರೆ. ಕೃಪಾರವರ ಲೇಖನ ನಾನು ಓದಿಲ್ಲ, ಆದ್ರೆ ಓದಿ ನನ್ನ ಅಭಿಪ್ರಾಯ ಹೇಳ್ಬೋದು. ಆದರೆ ಬರಹದಲ್ಲಿ ಅವರ ಎಲ್ಲ ಒಂದು ಭಾವನೆಗಳನ್ನು ಬಿಂಬಿಸಿ ಬರೆದಿದ್ದಾರೆ ಅಂತ ನನ್ನ ಕೆಲವೊಂದು ಲೇಖನಗಳನ್ನು ನಾನು ಕಥಾಗುಚ್ಛದಲ್ಲಿ ಓದುವಾಗ ನನಗೆ ಅರ್ಥ ವೇದ್ಯ ಆಯಿತು. ಆದ್ರೂ ಈ ಸಂದರ್ಭದಲ್ಲಿ ಪುಸ್ತಕಗಳು ಅವರು ನಾಲ್ಕೈದಾರು ಬಿಡುಗಡೆ ಮಾಡಿದ್ದಾರೆ. ಅವರ ಅನುಭವ ಬುತ್ತಿಯನ್ನು ಅಲ್ಲಿ ಬಿಚ್ಚಿಟ್ಟಿದ್ದಾರೆ. ಇನ್ನಷ್ಟು ಪುಸ್ತಕಗಳು ಅವರಿಂದ ಬರಲಿ, ಅದರಿಂದ ಬೇರೆಯವರಿಗೆ ಒಂದು ಮಾರ್ಗದರ್ಶನವಾಗಲಿ, ಪ್ರೇರಣೆ ಆಗಲಿ. ಪುಸ್ತಕ ನಾನು ಬಹಳಷ್ಟು ಬರಹಗಳನ್ನು ಬರೀತಾರೆ ಯೋಚನೆ ಮಾಡ್ತೀನಿ. ತುಂಬಾ ಜನ ಹೇಳ್ತಾರೆ, ಸರ್ ನೀವು ತುಂಬಾ ಬರೀತಾ ಇದ್ದೀರಾ, ಚೆನ್ನಾಗಿ ಬರೀತಾ ಇದ್ದೀರಾ, ಪುಸ್ತಕ ಮಾಡಿ, ಪುಸ್ತಕ ಮಾಡಿ. ಆದ್ರೆ ನಮ್ಗೆ ಇದುವರೆಗೆ ಅಂತ ಒಂದು ಅವಕಾಶ ಒದಗಿ ಬರಲಿಲ್ಲ. ಆದ್ರೆ ಕೃಪಾರವರು ನಾಲ್ಕೈದು ಪುಸ್ತಕ ಮಾಡಿದ್ದಾರೆ. ಎಲ್ಲಾ ಒತ್ತಡಗಳ ನಡುವೆ, ಸಾಂಸಾರಿಕ ಜೀವನದ ನಡುವೆ ಪುಸ್ತಕ ಮಾಡಿದ್ರೆ ಅದೊಂದು ಉತ್ತಮ ಬೆಳವಣಿಗೆ ಅದು.
ಬಾಯಿ ಬೆಂಗಳೂರಿಂದ ಬಂದಿದ್ದಾರೆ. ಮತ್ತೆ ನಮ್ಮ ಬೆನ್ನೆಲುಬು ಭಾರದ್ವಾಜ್ ಸರ್, ಹಾಗಾಗಿ ಅವರ ಮನೆಯಲ್ಲಿ ಸೇರೋಣ ಅಂತ ಹೇಳ್ಕೊಂಡು. ಸೊ ಆ ಸಂದರ್ಭದಲ್ಲಿ 21ನೇ ತಾರೀಕಿಗೆ ಕೃಪಾ ಅವರು ಒಂದು ಬುಕ್ ಬರೆದಿದ್ದಾರೆ, ಅದನ್ನ ಅಲ್ಲಿ ರಿಲೀಸ್ ಮಾಡೋದು ಅಂತ ಮಾತಾಡಿದ್ರು. ಹೇಮಂತ್ ಅವ್ರದ್ದು ಬಹುಶಃ ಸಿಕ್ಕಿದ್ರೆ ಅವ್ರದ್ದು ಕೂಡ ಅಲ್ಲಿ ರಿಲೀಸ್ ಮಾಡೋದು ಅಂತ ಹಾಗೆ ಕ್ಯಾಶುವಲ್ ಆಗಿ ಮಾತಾಗಿತ್ತು.
ಮೊನ್ನೆ ದಿಢೀರಾಗಿ ಹೇಳಿದ್ರು, ಇಲ್ಲಿ ಸಭೆ ಕರೆದಿದಾರಲ್ಲ ಭಾರದ್ವಾಜ್ ಸರ್ ಮನೇಲಿ, ಭಾರದ್ವಾಜ್ ಸರ್ ಇದಾರೆ, ಆತಿ ಅವ್ರು ಇದಾರೆ, ನೌಷದ್ ಇರ್ತಾರೆ, ಎಲ್ಲರೂ ಇರ್ಫಾನ್ ಭಯ ಬರ್ತಾರೆ, ಇಲ್ಲೇ ಮಾಡಿದ್ರೆ ಚಂದ ಅಲ್ವಾ, ಅಷ್ಟೇ ಸಾಕಲ್ವಾ ಅಂತ ಹೇಳ್ಕೊಂಡು ಹೇಳಿದ್ರು. ನಿಮ್ಮ ಇಷ್ಟ, ಹಾಗೆ ಅವ್ರವ್ರಿಗೆ ಹೇಗೆ ಖುಷಿಯೋ ಹಾಗೆ ನಡಿಬೇಕಲ್ವಾ, ಅಲ್ಲೇ ಮಾಡೋಣ ಅಂತ ಹೇಳ್ಕೊಂಡು ಹೇಳಿದೆ ನಾನು ಕೂಡ. ಹಾಗೆ ಇವತ್ತೀಗ ಪುಸ್ತಕವನ್ನ ಬಿಡುಗಡೆ ಮಾಡಬೇಕು.
ಪುಸ್ತಕದ ಬಗ್ಗೆ ಹೇಳೋದೇನಿಲ್ಲ, ಅವು ಬರೆದ ಒಟ್ಟು ಕವನಗಳನ್ನ ಒಂದು ಸಂಗ್ರಹಿಸಿ ಒಂದು ಬುಕ್ ಮಾಡ್ತಾ ಇರೋದಷ್ಟೇ. ಬುಕ್ ಹೆಸರು ಅದು ಓಪನ್ ಮಾಡುವಾಗಲೇ ಗೊತ್ತಾಗುತ್ತೆ. ನಂಗೆ ಇಂತಹ ಘಟಾನುಘಟಿಗಳನ್ನ ಕೈಯಲ್ಲಿ ಬುಕ್ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳೋದು ತುಂಬಾ ಖುಷಿದ ವಿಷಯ. ಮಾರ್ನಾ.
ಇದು ಹಿಡ್ಕೊಳ್ಳುವಾಗೆಲ್ಲ ನನಗೆ ಪೊಲೀಸ್ ಸ್ಟೇಷನ್ ಜ್ಞಾಪಕ ಬರುತ್ತೆ. ಅಲ್ಲಿ ಸ್ಲೇಟ್ ಕೊಡ್ತಾರೆ.
ಕವನ ಸಂಕಲನದಲ್ಲಿ ಕನ್ನಡದಲ್ಲಿ ಮಂತ್ರ ಪಠಿಸುವ ಏಕೈಕ ಅರ್ಚಕ ವಾಗ್ಮಿ ಹಿರೇಮಗಳೂರು ಕಣ್ಣನ್ ಅವರ ಮುನ್ನುಡಿ, ಖ್ಯಾತ ಬರಹಗಾರ್ತಿ ಮಂಗಳ ನಾಡಿಗ್ ಅವರ ನುಡಿ ಅಡಕವಾಗಿರುವುದು ವಿಶೇಷ.